ನನ್ನ ಹೆಸರು ರಚಿತಾರಾದ್ಯಾ, ಮೂರನೇ ತರಗತಿ. ಇಂದು ನಾನು ಮಾತನಾಡಲು ಹೊರಟಿರುವ ವಿಷಯ ಭಕ್ತಿಯ ಸುಗಂಧವನ್ನೆತ್ತುವ, ಆಧ್ಯಾತ್ಮಿಕತೆಯನ್ನು ಅರಳಿಸುವ ಒಂದು ಪವಿತ್ರ ವಿಷಯ, ಶಿವನಿಗೆ ಪ್ರಿಯವಾದ ಪುಷ್ಪಗಳು. ಭಗವಾನ್ ಶಿವನು ಭಕ್ತರ ಭಾವನೆಗೆ ಮಹತ್ವ ನೀಡುವ ದೇವರು. ವೈಭವಶಾಲಿ ಅಲಂಕಾರಕ್ಕಿಂತ ಸರಳತೆ, ಶುದ್ಧತೆ ಮತ್ತು ನಿಷ್ಕಪಟ ಭಕ್ತಿಯನ್ನೇ ಅವರು ಹೆಚ್ಚು ಮೆಚ್ಚುತ್ತಾರೆ. ಅದಕ್ಕಾಗಿಯೇ ಶಿವನಿಗೆ ಅರ್ಪಿಸುವ ಪುಷ್ಪಗಳಿಗೂ ಒಂದು ವಿಶೇಷ ಆಧ್ಯಾತ್ಮಿಕ ಅರ್ಥವಿದೆ. ಶಿವನ ಪೂಜೆಯಲ್ಲಿ ಬಳಸುವ ಹೂಗಳ ಶುದ್ಧತೆ, ತ್ಯಾಗ, ಭಕ್ತಿ ಮತ್ತು ಆತ್ಮಸಮರ್ಪಣೆಯನ್ನು ಸೂಚಿಸುತ್ತವೆ. ಇಂತಹ ಪುಷ್ಪಗಳ ವಿಶೇಷತೆಯನ್ನು ಕುರಿತು ತಿಳಿಯೋಣ. ಮೊದಲಿಗೆ ನಾಗಪುಷ್ಪ. ನಾಗಪುಷ್ಪವು ಹೆಸರಿನಲ್ಲೇ ಇರುವಂತಹ ಹಾವಿನ ಸಂಕೇತದೊಂದಿಗೆ ಸಂಬಂಧಿಸಿದೆ. ಶಿವನು ನಾಗಭೂಷಣಧಾರಿ, ಅಂದರೆ ಹಾವನ್ನು ಆಭರಣವಾಗಿ ಧರಿಸಿದವನು. ಅದರಿಂದ ಶಿವನಿಗೆ ನಾಗಪುಷ್ಪವನ್ನು ಅರ್ಪಿಸುವುದು ರಕ್ಷಣೆ, ಭಯ ನಿವಾರಣೆ, ನಾಗದೋಷ ಶಮನಕ್ಕೆ ಸಂಕೇತ ಎಂದು ಭಕ್ತರು ನಂಬುತ್ತಾರೆ. ಈ ಪುಷ್ಪವನ್ನು ಕೆಲವು ಪ್ರದೇಶದಲ್ಲಿ ವಿಶೇಷ ಪೂಜೆಯಲ್ಲಿ ಬಳಸುತ್ತಾರೆ. ದತ್ತೂರ ಹೂವು. ದತ್ತೂರವು ಸಹಜವಾಗಿ ಕಾಡಿನಲ್ಲಿ ಕಾಡಿನಲ್ಲಿ ಬೆಳೆಯುವ ಹೂವು. ಇದರಲ್ಲಿ ವಿಷಕಾರಿ ಗುಣವಿದ್ದರೂ ಶಿವನಿಗೆ ಇದು ಅತಿ ಪ್ರಿಯ. ಅರ್ಥಾತ್ ಜೀವನದ ವಿಷಯದಂತಹ ದುಃಖಗಳನ್ನು ಸಹ ಶಾಂತ ಮನಸ್ಸಿನಿಂದಲೇ ಸ್ವೀಕರಿಸುವ ಶಕ್ತಿ ಶಿವನಲ್ಲಿ ಇದೆ ಎಂಬುದಕ್ಕೆ ಇದೇ ಸಂಕೇತವಾಗಿದೆ. ಅರ್ಕದ ಹೂವು ಅಥವಾ ಎಕ್ಕದ ಹೂವು. ಇವು ದೇವಾಲಯಗಳ ಬಳಿಯೂ ಬಯಲು ಪ್ರದೇಶದಲ್ಲಿ ಕಂಡುಬರುವ ಹೂವು. ಇದು ಭಕ್ತನ ಹೃದಯದಲ್ಲಿ ಅಹಂಕಾರವಿಲ್ಲದೆ ಸರಳತೆಯೇ ಶಿವನಿಗೆ ಇಷ್ಟ ಎಂಬ ಸಂದೇಶ ನೀಡುತ್ತದೆ. ಮಂದಾರ ಹೂವು. ಪುರಾಣದಲ್ಲಿ ಮಂದಾರವನ್ನು ದೈವಿಕ ಪುಷ್ಪ ಎಂದು ವರ್ಣಿಸಲಾಗಿದೆ. ಇದು ಭಕ್ತಿಯ ಶುದ್ಧತೆ ಮತ್ತು ಮನಸ್ಸಿನ ಪರಿಶುದ್ಧತೆಯನ್ನು ಸೂಚಿಸುತ್ತದೆ. ಕಮಲ ಅಥವಾ ತಾಮರ. ಕಸದಲ್ಲಿ ಬೆಳೆಯುತ್ತಾ ಶುದ್ಧತೆಯನ್ನು ಕಾಪಾಡುವ ಕಮಲ ಆಧ್ಯಾತ್ಮಿಕ ಜೀವನದ ಮಹತ್ವವನ್ನು ಸಾರುತ್ತದೆ. ಲೋಕದಲ್ಲಿ ಬೆಳೆಯುತ್ತಾ ಬೆಳೆಯುತ್ತಾ ಮನಸ್ಸನ್ನು ಪವಿತ್ರವಾಗಿಡುವ ಸಂಕೇತ ನೀಡುತ್ತದೆ. ನಿಮಗೆ ತಿಳಿದಿದೆಯೇ ಶಿವನಿಗೆ ಏಕೆ ಕಾಡು ಹೂಗಳು ಇಷ್ಟವೆಂದು? ಏಕೆಂದರೆ ಶಿವನು ವೈಭವದ ದೇವರಲ್ಲ, ವೈರಾಗ್ಯದ ದೇವರು. ಅರಣ್ಯದಲ್ಲಿ ವಾಸಿಸುವ, ಭಸ್ಮ ಧರಿಸುವ, ಸರಳ ಜೀವನ ನಡೆಸುವ ಮಹಾದೇವನಿಗೆ ಪ್ರಕೃತಿಯ ಸಹಜ ಸೌಂದರ್ಯವೇ ಪ್ರಿಯ. ಅದಕ್ಕಾಗಿಯೇ ದುಬಾರಿ ತೋಟದ ಹೂವಿಗಿಂತ ಕಾಡಿನಲ್ಲಿ ಬೆಳೆಯುವ ಸರಳ ಹೂವನ್ನೇ ಶಿವನು ಮೆಚ್ಚುತ್ತಾನೆ. ಒಟ್ಟಾರೆಯಾಗಿ ಶಿವನ ಪೂಜೆಯಲ್ಲಿ ಮುಖ್ಯವಾದದ್ದು ಹೂವಿನ ಬೆಲೆಯಲ್ಲ, ಭಕ್ತಿಯ ಬೆಲೆ. ಪವಿತ್ರ ಮನಸ್ಸು, ಶುದ್ಧ ಚಿಂತನೆ ಮತ್ತು ನಿಷ್ಕಪಟ ಪ್ರಾರ್ಥನೆಯೇ ಶಿವನಿಗೆ ಪ್ರಿಯವಾದ ಪುಷ್ಪಗಳು. ಶಿವನಿಗೆ ಹೂಗಳನ್ನು ಅರ್ಪಿಸುವಾಗ ನಮ್ಮ ಕೆಟ್ಟ ಗುಣವನ್ನು ತ್ಯಜಿಸಿ ಒಳ್ಳೆಯ ಗುಣವನ್ನು ಅರಳಿಸೆಂದು ಬೇಡೋಣ. ಅದುವೇ ನಿಜವಾದ ಶಿವಪೂಜೆ, ಹೌದಲ್ಲವೇ? ಧನ್ಯವಾದಗಳು.